ರಾತ್ರಿಯ ಗೀತೆಗಳು, ಸೆಪ್ಟೆಂಬರ್ ಆರು. ಪ್ರೀತಿಯು ಸ್ವಾರ್ಥತೆಯನ್ನು ಬಯಸುವುದಿಲ್ಲ. ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಐದನೇ ವಚನ. ಸ್ವಾರ್ಥತೆ ಇಲ್ಲದ ಪ್ರೀತಿಯು ನನ್ನಲ್ಲಿದೆಯೇ? ಅದು ಪ್ರತ್ಯೇಕವಾಗಿ ತನ್ನ ಸ್ವಂತ ಆಸಕ್ತಿಯನ್ನು ಬಯಸದೆ ಇತರರ ಒಳಿತಿಗಾಗಿ ತನ್ನ ಕೆಲವು ಸ್ವಂತ ಹಕ್ಕುಗಳನ್ನು ತ್ಯಾಗ ಮಾಡಲು ಸಿದ್ಧವಾಗಿರುತ್ತದೆಯೇ? ಅಥವಾ ಇದಕ್ಕೆ ವಿರುದ್ಧವಾಗಿ ಪ್ರತಿ ಸಂದರ್ಭದಲ್ಲೂ ನನ್ನ ಸ್ವಂತ ಹಕ್ಕುಗಳನ್ನು ಬೇಡಿಕೊಳ್ಳುವುದು ಮಾತ್ರವಲ್ಲದೆ ಇತರರ ಅನುಕೂಲಗಳು, ಸೌಕರ್ಯಗಳು ಮತ್ತು ಹಕ್ಕುಗಳನ್ನು ಲೆಕ್ಕಿಸದೆ ಆ ಹಕ್ಕುಗಳನ್ನು ಕಸಿದುಕೊಳ್ಳುವ ಸ್ವಾರ್ಥವನ್ನು ನಾನು ಹೊಂದಿದ್ದೇನೆಯೇ? ಈ ಪ್ರೀತಿಯನ್ನು ಹೊಂದುವ ವಿಚಾರದಲ್ಲಿ ಇತರರಿಂದ ನಾವು ಯಾವುದೇ ಲಾಭವನ್ನು ಅನ್ಯಾಯವಾಗಿ ತೆಗೆದುಕೊಳ್ಳದೆ ಎಚ್ಚರ ವಹಿಸುತ್ತೇವೆ ಮತ್ತು ತಪ್ಪು ಮಾಡುವುದಕ್ಕಿಂತ ಕೇಡನ್ನು ಅನುಭವಿಸಲು ಆದ್ಯತೆ, ಮುಖ್ಯತ್ವ ನೀಡುತ್ತೇವೆ. ನಾವು ಇತರರಿಗೆ ಅನ್ಯಾಯ ಮಾಡುವುದಕ್ಕಿಂತಲೂ ಇತರರಿಂದ ನಾವು ಅನ್ಯಾಯವನ್ನು ಸಹಿಸಿಕೊಳ್ಳುತ್ತೇವೆ. ರೀಪ್ರಿಂಟ್ ನಂಬರ್ ನಾಲ್ಕು ಸಾವಿರದ ಒಂಬೈನೂರ ಹದಿನೆಂಟು.
ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಎಲ್ರಿಗೂ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಂದೇ ಒಂದು ಆ ನಿರ್ದಿಷ್ಟವಾದ ಆಲೋಚನೆ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ.
ಹ್ಮ್
ಅದು ನಿಸ್ವಾರ್ಥ ಪ್ರೀತಿಯ ಬಗ್ಗೆ. ನಮ್ಮತ್ರ ಸೆಪ್ಟೆಂಬರ್ ಆರರ ಬರಹದ ಒಂದು ಆಯ್ದ ಭಾಗ ಇದೆ.
ಹೌದು.
ಇದು ಬೈಬಲ್ನ ಒನ್ ಕೊರಿಂಥಿಯನ್ಸ್ ಹದಿಮೂರನೇ ಅಧ್ಯಾಯ ಅದರ ಐದನೇ ವಾಕ್ಯವನ್ನ ಆಧರಿಸಿದೆ.
ಹ್ಮ್
ಪ್ರೀತಿಯು ತನ್ನ ಸ್ವಂತದನ್ನು ಹುಡುಕುವುದಿಲ್ಲ.
ಹ್ಮ್ ಬಹಳ ಪ್ರಮುಖವಾದ ವಾಕ್ಯ.
ಹೌದು. ಹಾಗಾದ್ರೆ ನಮ್ಮ ಇವತ್ತಿನ ಗುರಿ ಏನು?
ಹ್ಮ್
ಈ ಒಂದು ಚಿಕ್ಕ ವಾಕ್ಯ ಇದೆಯಲ್ಲ, ಇದರ ಆಳವಾದ ಅರ್ಥವನ್ನ, ಅಂದ್ರೆ ಅದನ್ನು ಬಿಡಿಸಿ ನೋಡೋದು.
ಹ್ಮ್ ಸರಿ.
ಮತ್ತು ಇದು ನಮ್ಮ ದಿನನಿತ್ಯದ ಯೋಚನೆಗೆ ಹೇಗೆ ಚಾಲೆಂಜ್ ಮಾಡಬಹುದು ಅಂತ ತಿಳಿಯೋದು.
ಖಂಡಿತ.
ಸರಿ, ಹಾಗಾದ್ರೆ ಶುರು ಮಾಡೋಣವಾ?
ಹ್ಮ್.
ನಾನು ಪ್ರೀತಿ ತನ್ನ ಸ್ವಂತದನ್ನು ಹುಡುಕುವುದಿಲ್ಲ ಅಂದಾಗ ಮೊದಲು ಮನಸ್ಸಿಗೆ ಬರೋದು ಬಹುಶಃ ಬೇರೆಯವರಿಗೆ ಸಹಾಯ ಮಾಡೋದು, ಉದಾರವಾಗಿರೋದು, ಈ ತರಹ.
ಹ್ಮ್. ಹ್ಮ್. ಹೌದು, ಸಾಮಾನ್ಯವಾಗಿ ಹಾಗೆ ಅನ್ಸುತ್ತೆ.
ಆದ್ರೆ ಇದ್ರಲ್ಲಿ ಇನ್ನೂ ಜಾಸ್ತಿ ಏನಾದ್ರೂ ಅರ್ಥ ಇದೆಯಾ?
ಖಂಡಿತವಾಗಿಯೂ ಇದೆ. ಇಲ್ಲಿ ಆ ಗಮನಿಸಬೇಕಾದ ವಿಷಯ ಏನಂದ್ರೆ, ಇದು ಕೇವಲ ನಿಸ್ವಾರ್ಥಿಯಾಗಿರೋದು, ಅದಕ್ಕಿಂತ ಸ್ವಲ್ಪ ಹೆಚ್ಚು.
ಓ, ಹೌದಾ?
ಹೌದು. ಈ ಮೂಲ ಬರಹ ಏನು ಹೇಳುತ್ತೆ ಅಂದ್ರೆ, ಇದು ಕೆಲವೊಮ್ಮೆ ನಮ್ಮ ಸ್ವಂತ ಹಕ್ಕುಗಳನ್ನೇ, ಅಂದ್ರೆ ನಮಗೆ ನ್ಯಾಯವಾಗಿ ಸಿಗಬೇಕಾದದ್ದನ್ನೇ,
ಹ್ಮ್, ಹಕ್ಕುಗಳನ್ನೇ.
ಹೌದು, ನಮ್ಮ ಹಕ್ಕುಗಳನ್ನೇ ಬೇರೆಯವರ ಅನುಕೂಲಕ್ಕಾಗಿ ಅಥವಾ ಒಳಿತಿಗಾಗಿ ಆ ಬಿಟ್ಟುಕೊಡಲು ಸಿದ್ಧವಾಗಿರೋದನ್ನೇ ಇದು ಒಳಗೊಂಡಿದೆ.
ಓಹೋ, ಇದು ಕೇಳೋದಿಕ್ಕೆ ಸುಲಭ ಇಲ್ಲ. ಅಂದ್ರೆ ಇದು ಬರೀ ಒಳ್ಳೇತನ ಅಲ್ಲ, ನಮ್ಮದೇ ಹಕ್ಕುಗಳನ್ನ ಬಿಟ್ಟುಕೊಡೋದು ಅಂತಾಯ್ತು.
ಹೌದು, ಇದು ಒಂದು ಥರ.
ಇದು ಸ್ವಾರ್ಥಕ್ಕೆ ಪೂರ್ತಿ ವಿರುದ್ಧ ಅಲ್ವಾ? ಯಾಕಂದ್ರೆ ಸ್ವಾರ್ಥ ಅಂದ್ರೆ ಬರೀ ತನಗೆ ಬೇಕು ಅನ್ನೋದಷ್ಟೇ ಅಲ್ಲ.
ಕರೆಕ್ಟ್.
ಬೇರೆಯವರ ಅನುಕೂಲ, ಸೌಕರ್ಯ, ಅವರ ಹಕ್ಕುಗಳು ಇದನ್ನೆಲ್ಲ ಲೆಕ್ಕಕ್ಕೆ ತಗೊಳ್ದೆ ತನಗೆ ಬೇಕಾದ್ದನ್ನ ಪಡೆಯೋದು.
ಹೌದು, ನೀವು ಹೇಳಿದ ಎಕ್ಸಾಮ್ ಸರಿ. ಸ್ವಾರ್ಥ ಅಂದ್ರೆ ಅದೇ. ಇದರ ಪ್ರಾಯೋಗಿಕ ಅರ್ಥ ಅಂದ್ರೆ ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ, ನಾವು ಬೇರೆಯವರ ಪರಿಸ್ಥಿತಿಯ ಲಾಭವನ್ನು ಪಡೆದಂತೆ ಆ, ಬಹಳ ಎಚ್ಚರವಾಗಿರಬೇಕು.
ಹ್ಮ್. ಸರಿ.
ಅಷ್ಟೇ ಅಲ್ಲ, ಈ ಮೂಲ ಬರಹ ಇದೆಯಲ್ಲ, ಇದು ಇನ್ನೊಂದು ಹೆಜ್ಜೆ ಮುಂದೆ ಹೋಗುತ್ತೆ.
ಓಹ್,
ಒಂದು ಸ್ವಲ್ಪ ಗಟ್ಟಿಯಾದ ಮಾತನ್ನೇ ಹೇಳುತ್ತೆ. ತಪ್ಪು ಮಾಡುವುದಕ್ಕಿಂತ ತಪ್ಪು ಅನುಭವಿಸುವುದೇ ಉತ್ತಮ. ಏನು?
ತಪ್ಪು ಅನುಭವಿಸುವುದೇ ಉತ್ತಮವಾ?
ಹೌದು. ಮತ್ತು ಅನ್ಯಾಯ ಮಾಡುವುದಕ್ಕಿಂತ ಅನ್ಯಾಯವನ್ನು ಸಹಿಸಿಕೊಳ್ಳುವುದೇ ಉತ್ತಮ ಅಂತ.
ಇದು ನಿಜ ಇದು ನಿಜಕ್ಕೂ ಯೋಚನೆಗೆ ಹಚ್ಚುವಂತಿದೆ. ಅಂದ್ರೆ ನಮ್ಗೆ ಪರ್ಸನಲ್ ಆಗಿ ತೊಂದ್ರೆ ಆದ್ರೂ ಪರವಾಗಿಲ್ಲ, ಸ್ವಂತ ಲಾಭಕ್ಕಿಂತ ನ್ಯಾಯಕ್ಕೆ, ಸರಿತನಕ್ಕೆ ಪ್ರಾಮುಖ್ಯತೆ ಕೊಡ್ಬೇಕು ಅಂತಾಯ್ತು.
ಹ್ಮ್ ಎಕ್ಸಾಕ್ಟ್ಲಿ.
ಆದ್ರೆ ಒಂದು ಪ್ರಶ್ನೆ, ಸಾಮಾನ್ಯ ಜೀವನದಲ್ಲಿ ಇದು ಎಷ್ಟು ಸಾಧ್ಯ? ಅನ್ಯಾಯ ಸಹಿಸಿಕೊಳ್ಳುವುದು ಅಂದ್ರೆ ಕೆಲವರು ಇದನ್ನ ವೀಕ್ನೆಸ್ ಅಂತ ತಿಳ್ಕೋಬೋದಲ್ವಾ?
ಹ್ಮ್ ಅದು ಅದು ಒಳ್ಳೆಯ ಪ್ರಶ್ನೆ. ನೋಡಿ, ಈ ಮೂಲ ಬರಹದ ದೃಷ್ಟಿಕೋನದಲ್ಲಿ ಇದು ದೌರ್ಬಲ್ಯ ಅಲ್ಲ.
ಅಲ್ವಾ?
ಖಂಡಿತ ಅಲ್ಲ. ಬದಲಿಗೆ ಇದೊಂದು ನೈತಿಕ ಶಕ್ತಿ, ಒಂದು ಪ್ರಜ್ಞಾಪೂರ್ವಕವಾದ ಆಯ್ಕೆ. ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಅನ್ಯಾಯವನ್ನು ಉಂಟು ಮಾಡದಿರುವುದು.
ಆ ಓಕೆ, ಮಾಡದಿರುವುದು.
ಹೌದು. ಬೇರೆಯವರಿಗೆ ಕೆಡುಕನ್ನು ಮಾಡಬಾರದು ಅನ್ನೋದು ಮೊದಲ ಆದ್ಯತೆ. ಇನ್ನು ಸಹನಿಸಿಕೊಳ್ಳುವುದು ಅಂದ್ರೆ ಅನ್ಯಾಯವನ್ನ ಪ್ರೋತ್ಸಾಹಿಸುವುದು ಅಂತಲ್ಲ.
ಸರಿ ಸರಿ.
ಬದಲಿಗೆ ಅದಕ್ಕೆ ಪ್ರತೀಕಾರವಾಗಿ ತಾನು ಅನ್ಯಾಯದ ದಾರಿ ಹಿಡಿಬಾರ್ದು ಅನ್ನೋದು.
ಹ್ಮ್, ಇದೊಂದು ಸೂಕ್ಷ್ಮವಾದ ವ್ಯತ್ಯಾಸ ಇದೆ.
ಹೌದು, ಖಂಡಿತ. ಇದನ್ನು ಪಾಲಿಸೋದು ಕಷ್ಟವೇ ಇರಬಹುದು, ಅದೇ ಈ ತತ್ವ ಅದನ್ನೇ ಹೇಳುತ್ತೆ.
ಸರಿ, ಈಗ ಸ್ವಲ್ಪ ಕ್ಲಿಯರ್ ಆಯ್ತು. ಅಂದ್ರೆ ಪ್ರತೀಕಾರವಾಗಿ ಅನ್ಯಾಯ ಮಾಡಬಾರ್ದು, ತನ್ನ ಹಕ್ಕಿನಂತ ನ್ಯಾಯ ಮುಖ್ಯ ಅನ್ನೋದು. ಇದು ನಿಜಕ್ಕೂ ಒಂದು ದೊಡ್ಡ ಆದರ್ಶ.
ಹೌದು.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು ಈ ಚಿಕ್ಕ ಭಾಗದಿಂದ ಕಲಿಯಬಹುದಾದ ಮುಖ್ಯ ಪಾಠ ಏನೋ, ಸಿಂಪಲ್ ಆಗಿ ಹೇಳೋದಾದ್ರೆ?
ಹ್ಮ್ ಸರಳವಾಗಿ ಹೇಳೋದಾದ್ರೆ, ನಿಸ್ವಾರ್ಥ ಪ್ರೀತಿ ಅನ್ನೋದು ಕೇವಲ ಒಂದು ಫೀಲಿಂಗ್ ಅಲ್ಲ.
ಓಕೆ.
ಅದೊಂದು ಕ್ರಿಯಾಶೀಲವಾದ ಆಯ್ಕೆ, ಒಂದು ಡಿಸಿಷನ್.
ಹ್ಮ್
ಇದು ಬೇರೆಯವರ ಒಳಿತಿಗೆ ಮತ್ತು ಸರಿ ತಪ್ಪುಗಳ ನಡುವಿನ ನ್ಯಾಯಕ್ಕೆ ಮೊದಲ ಸ್ಥಾನ ಕೊಡುತ್ತೆ.
ಹ್ಮ್
ಅದಕ್ಕಾಗಿ ಕೆಲವೊಮ್ಮೆ ನಮ್ಮ ಸ್ವಂತ ಆಸೆಗಳನ್ನ, ನಮ್ಮ ಹಕ್ಕುಗಳನ್ನ ಕೂಡ ಆ ಬದಿಗಿಡಬೇಕಾಗ್ಬೋದು.
ಹೌದು.
ಆ ಅನ್ಯಾಯ ಮಾಡುವುದಕ್ಕಿಂತ ಅನುಭವಿಸುವುದೇ ಲೇಸು ಅನ್ನೋ ಐಡಿಯಾ ಇದೆಯಲ್ಲ,
ಹ್ಮ್ ಹ್ಮ್
ಅದುವೇ ಈ ನಿಸ್ವಾರ್ಥ ಪ್ರೀತಿಯ ಒಂಥರ ಕೇಂದ್ರಬಿಂದು ಅಂತ ಹೇಳಬಹುದು.
ಹೌದು, ಅದು ನಿಜಕ್ಕೂ ಗಮನಾರ್ಹವಾದ ಮಾತು. ಹಾಗಾದ್ರೆ ನಾವಿಲ್ಲಿ ಕಂಡುಕೊಳ್ಳುವ ಮುಖ್ಯ ವಿಷಯ ಅಂದ್ರೆ, ನಿಸ್ವಾರ್ಥ ಪ್ರೀತಿ ಅಂದ್ರೆ ಕೇವಲ ಕೊಡೋದು ಅಷ್ಟೇ ಅಲ್ಲ.
ಅಲ್ಲ.
ಅದು ನಮ್ಮ ಹಕ್ಕುಗಳನ್ನೇ ಬಿಟ್ಟುಕೊಡುವ ಒಂದು ಒಂಥರ ಕ್ರಾಂತಿಕಾರಿ ನಿರ್ಧಾರ, ವಿಶೇಷವಾಗಿ ನ್ಯಾಯಕ್ಕೋಸ್ಕರ.
ಹೌದು, ಸರಿಯಾಗಿ ಹೇಳಿದ್ರಿ.
ಇದು ನಮ್ಮ ದಿನನಿತ್ಯದ ನನಗೆ ಮೊದಲು ಅಥವಾ ನನ್ನ ಹಕ್ಕು ಮೊದಲು ಅನ್ನೋ ಮನೋಭಾವಕ್ಕೆ ನೇರವಾಗಿ ಸವಾಲು ಹಾಕುತ್ತೆ ಅಲ್ವಾ?
ಖಂಡಿತವಾಗಿಯೂ ದೊಡ್ಡ ಸವಾಲದು.
ಇದು ನಮ್ಮ ದೈನಂದಿನ ಸಂಬಂಧಗಳಲ್ಲಿ, ನಾವು ತಗೊಳ್ಳೋ ನಿರ್ಧಾರಗಳಲ್ಲಿ ಬಹುಶಃ ದೊಡ್ಡ ಬದಲಾವಣೆ ತರಬಹುದು.
ನಿಜ. ಮತ್ತು ನಾವಿದನ್ನ ಇನ್ನಷ್ಟು ದೊಡ್ಡ ಚಿತ್ರಕ್ಕೆ ಜೋಡಿಸಿದ್ರೆ, ಅಂದ್ರೆ ಬ್ರಾಡರ್ ಪರ್ಸ್ಪೆಕ್ಟಿವ್ನಲ್ಲಿ ನೋಡಿದ್ರೆ, ಇನ್ನೊಂದು ಮುಖ್ಯವಾದ ಪ್ರಶ್ನೆ ಹುಟ್ಕೊಳ್ಳುತ್ತೆ.
ಹ್ಮ್ ಏನದು?
ಹಾಗಿದ್ರೆ ಸ್ವಲ್ಪ ಯೋಚನೆ ಮಾಡಿ ನೋಡಿ, ಈ ತತ್ವವನ್ನೇ, ಅಂದ್ರೆ ನಮಗೆ ಕಷ್ಟ ಆದರೂ ಪರವಾಗಿಲ್ಲ, ನಾವು ಅನ್ಯಾಯ ಮಾಡಬಾರದು ಅನ್ನೋದನ್ನೇ,
ಹ್ಮ್ ಹ್ಮ್ ಒಳ್ಳೆ ಪ್ರಶ್ನೆ.
ನಮ್ಮ ದೃಷ್ಟಿಕೋನ ಹೇಗೆ ಬದಲಾಡಬಹುದು? ನಮ್ಮ ಸಂಬಂಧಗಳು, ನಮ್ಮ ಸುತ್ತಲಿನ ಸಮಾಜದ ಜೊತೆಗಿನ ನಮ್ಮ ನಡವಳಿಕೆ, ಇವೆಲ್ಲ ಹೇಗೆ ಬದಲಾಗಬಹುದು?
ಹೌದು.
ಇದು ಮೂಲ ಬರಹದಲ್ಲಿ ನೇರವಾಗಿ ಉತ್ತರಿಸಿಲ್ಲ, ನಿಜ.
ಹೌದು.
ಅದೇ ಈ ನಮ್ಮ ಆಳವಾದ ಅಧ್ಯಯನದಿಂದ ಹೊರಹೊಮ್ಮುವ ಒಂದು ಬಹುಶಃ ಬಹಳ ಗಂಭೀರವಾದ ಚಿಂತನೆಗೆ ಹಚ್ಚುವ ವಿಚಾರವಿದು.